ವಿಜಯ್ ಪ್ರಭಾಸ್ ನ್ಯೂಸ್ಗೆ ಸ್ವಾಗತ ವಿಜಯ್ ಪ್ರಭಾಸ್ ನ್ಯೂಸ್ಗೆ ಸ್ವಾಗತ ಸರ್ಕಾರಿ ಪ್ರೌಢಶಾಲೆ ಹುತ್ತೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸತ್ ಚುನಾವಣೆ ಕಾರ್ಯದಲ್ಲಿ ಮಕ್ಕಳಿಗೆ ಪ್ರಜಾಪ್ರಭುತ್ವದ ಬಗ್ಗೆ ತಿಳಿಸಲಾಯಿತು ಸಮಾಜ ವಿಜ್ಞಾನ ವಿಷಯದ ಅಡಿಯಲ್ಲಿ ಚುನಾವಣಾ ಸಾಕ್ಷರತಾ ಕ್ಲಬ್ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಯಿತು ಈ ಸಂಸತ್ತು ಚುನಾವಣೆಯಲ್ಲಿ ಪ್ರೌಢಶಾಲೆ ಭಾಗದ ಹದಿನೆಂಟು ವಿದ್ಯಾರ್ಥಿಗಳು ಸ್ಪರ್ಧೆ ಮಾಡಿದ್ದರು ಈ ಚುನಾವಣೆ ಕಾರ್ಯದಲ್ಲಿ ರವೀಂದ್ರಯ್ಯ ಚುನಾವಣೆ ಅಧಿಕಾರಿಗಳು ಆಗಿದ್ದರು ಮಂಜುನಾಥ್ ನೋಡಲ್ ಅಧಿಕಾರಿಗಳು ಪಿ ನಾಗರಾಜ್ ಆಫೀಸರ್ ಸರಸ್ವತಿ ಎರಡನೆಯ ಪೋಲಿಂಗ್ ಅಧಿಕಾರಿ ವೀಣಾ ಅರುಂಧತಿ ಮತ್ತು ಶಾಲೆಯ ಮುಖ್ಯೋಪಾಧ್ಯಾಯರಾದ ಸಿದ್ದಪ್ಪ ಹಾಗೂ ಎಸ್ ಟಿ ಎಂ ಸಿ ಅಧ್ಯಕ್ಷರಾದ ನಾಗರಾಜಪ್ಪ ಹಾಗೂ ಕರಿಬಸಪ್ಪ ಈ ಚುನಾವಣೆ ಕಾರ್ಯದಲ್ಲಿ ಹಾಜರಾಗಿದ್ದರು ಇವತ್ತು ನಮ್ಮ ಶಾಲೆನಲ್ಲಿ ಬಿ ಎಲ್ ಸಿ ಕ್ಲಬ್ ಅಡಿಯಲ್ಲಿ ವಿದ್ಯಾರ್ಥಿಗಳಿಗೆ ಎಂಟು ಒಂಬತ್ತು ಹತ್ತು ನೀವು ತರಗತಿಗೂ ಕೂಡ ಚುನಾವಣಾ ಆಯೋಗ ಯಾವ ರೀತಿ ನಿರ್ದೇಶನಗಳನ್ನು ಕೊಡ್ತಾ ಇದೆಯೋ ಅದೇ ರೀತಿ ನಮ್ಮ ಶಾಲೆನಲ್ಲೂ ಕೂಡ ಚುನಾವಣಾ ಆಯೋಗ ಯಾವ ರೀತಿ ಮತದಾನವನ್ನು ಮಾಡಲಿಕ್ಕೆ ಪ್ರಕ್ರಿಯೆ ಕೈಗೊಳ್ತದೋ ಅದೇ ರೀತಿ ನಾವು ಕೂಡ ಮಕ್ಕಳಿಗೆ ಗೊತ್ತಾಗ್ಲಿ ಅಂತೇಳಿ ಅವರಿಗೆ ಪ್ರಾಯೋಗಿಕ ಅನುಭವ ಬರಲಿ ಅಂತೇಳಿ ಮತ್ತು ಚಾಲ್ತಿ ನಮ್ಮ ಶಾಲೆನಲ್ಲಿ ಅದು ಅಸ್ತಿತ್ವಕ್ಕೆ ಬರಲಿ ಅಂತೇಳಿ ಚುನಾವಣೆಯನ್ನು ಮಾಡ್ತಾ ಇದ್ದೀವಿ ಚುನಾವಣೆಯನ್ನು ಮಾಡೋ ಪೂರ್ವದಲ್ಲಿ ನಾವು ಆರಂಭದಲ್ಲಿ ಅವರಿಗೆ ಪ್ರಕಟಣೆಯನ್ನು ಮಾಡಿದ್ವಿ ಸ್ಥಾನಗಳು ಯಾವುವು ಅಂತ ಹೇಳಿದ್ವಿ ಜೊತೆಗೆ ನಾಮಪತ್ರ ಸಲ್ಲಿಕೆ ಮಾಡೋದು ಯಾವ ರೀತಿ ಅಂತಲೂ ಸಹಿತ ನಾವು ಅವ್ರಿಗೆ ಹೇಳಿ ನಾಮಪತ್ರಗಳನ್ನು ಸ್ವೀಕರಿಸಿದ್ದೀವಿ ಠೇವಣಿ ಮೊತ್ತವನ್ನು ಸಹಿತ ಸಂಗ್ರಹಿಸಿದ್ದೀವಿ ಜೊತೆಗೆ ಆ ಠೇವಣಿ ಮೊತ್ತವನ್ನು ಯಾರು ನಂತರದಲ್ಲಿ ನಾವು ಅದನ್ನು ಹಿಂದಿರುಗಿಸ್ತೀವಿ ನಂತರ ಈ ಚುನಾವಣೆ ಪ್ರಕ್ರಿಯೆ ವೋಟಿಂಗ್ ಮಿಷಿನ್ ಮೂಲಕ ಸಹಿತ ನಾವು ಮಾಡ್ತಾ ಇದ್ದೀವಿ ಅದು ಮೊಬೈಲ್ ಆ್ಯಪನ್ನು ಬಳಸ್ಕೊಂಡುಬಿಟ್ಟು ನಾವು ವೋಟಿಂಗನ್ನು ಮಾಡಿಸ್ತಾ ಇದ್ದೀವಿ ಜೊತೆಗೆ ಪ್ರತಿಯೊಬ್ಬರೂ ಸಹಿತ ಆಧಾರ್ ಕಾರ್ಡನ್ನು ತಗೊಂಡ್ಬಿಟ್ಟು ಒಳಗಡೆ ಹೋಗಿ ಓಟನ್ನು ಹಾಕಿ ಹಾಕ್ ಹಾಕ್ಲಿಕ್ಕೆ ವ್ಯವಸ್ಥೆಯನ್ನು ಮಾಡಿದ್ವಿ ಇದಕ್ಕಾಗಿ ನಮ್ಮ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಮತ್ತು ಮಾಜಿ ಆದರ್ಶರಾಗಿರ್ತಕ್ಕಂಥ ಕರ್ಮಸನ್ ಅವರು ನಮ್ಮ ಸಿಬ್ಬಂದಿ ವೃದ್ಧರು ಎಲ್ಲರೂ ಸಹಿತ ಒಳ್ಳೆಯ ಸಹಕಾರವನ್ನು ನೀಡಿದ್ದಾರೆ ಜೊತೆಗೆ ಮತ್ತೆ ನಮಗೆ ತಹಸೀಲ್ದಾರ್ ಕಚೇರಿಯೊಂದರೂ ಸಹಿತ ನಮಗೆ ವೋಟಿಂಗ್ ಕಂಪಾರ್ಟ್ಮೆಂಟ್ಗಳನ್ನು ಒದಗಿಸಿ ಜೊತೆಗೆ ಇಂಡಬಲ್ ಇಂಟನ್ನು ಸಹಿತ ಅವರು ಮಕ್ಕಳಿಗೆ ಕೂಡ ವೋಟಿಂಗ್ನಲ್ಲಿ ಒದಗಿಸಿರೋದ್ರಿಂದ ನಮಗೆ ಚುನಾವಣಾ ಪ್ರಕ್ರಿಯೆ ಯಾವ ರೀತಿ ನಡೀತಾ ಇದೆಯೋ ನಮ್ಮ ಶಾಲೆನಲ್ಲಿ ಅದೇ ರೀತಿ ಮಕ್ಕಳಿಗೆ ನಾವು ತೋರಿಸ್ತಾ ಇರ್ತಕ್ಕಂಥದ್ದು ತುಂಬ ಖುಷಿಯನ್ನು ತಂದಿರ್ತಕ್ಕಂಥ ಅಂಶ ಆಗಿದೆ ಇದು ನಾವು ನಿಜಕ್ಕೂ ಚುನಾವಣೆಯನ್ನೇ ನಡೆಸ್ತಾ ಇದ್ದೀವೇನೋ ಅನ್ನೋ ರೀತಿಯಲ್ಲಿ ಮಕ್ಕಳಿಗೆ ನಾವು ಅನುಭವನ ಕೊಡ್ತಾ ಇದ್ದೀವಿ ಅದಕ್ಕಾಗಿ ಧನ್ಯವಾದಗಳು ಸರ್ ಹೆಸರು ಅಂತ ನಾನು ಹತ್ತನೇ ತರಹದಲ್ಲಿ ಓದುತ್ತಿದ್ದೇನೆ ಸರ್ಕಾರ ಕೂಡ ಶಾಲೆ ಗುತ್ತೂರು ನಮ್ಮ ಶಾಲೆಯಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶಾಲೆ ಸಂಸದ ಚುನಾವಣೆಯಲ್ಲಿ ಸ್ಪರ್ಧಿಯಾಗಿ ಭಾಗವಹಿಸುತ್ತಿದ್ದೇನೆ ನನ್ನ ಸ್ನೇಹಿತರು ನನಗೆ ಮತವನ್ನು ಹಾಕುತ್ತಾರೆ ಮತವನ್ನು ಹಾಕಿದ ನಂತರ ನಾನು ಗೆಲ್ಲುತ್ತೇನೆ ಅಂತ ನಂಬಿಕೆ ನಂಬಿಕೆ ಕೂಡ ನನಗೆ ಇದೆ ಗೆಲ್ಲಿ ನಂತರ ನಮ್ಮ ಶಾಲೆಯ ಸ್ವಚ್ಛತೆಯನ್ನು ಕಾಪಾಡುತ್ತೇನೆ ಹಾಗೂ ಶಿಕ್ಷಕರು ಹೇಳಿದ ಮಾತುಗಳನ್ನು ಕೇಳುತ್ತೇನೆ ಎಲ್ಲರಿಗೂ ಹೇಳುತ್ತಾ ಶಾಲೆಯಲ್ಲಿ ಚುನಾವಣಾ ಸ್ಪರ್ಧೆಯಲ್ಲಿ ನಾನು ಭಾಗವಹಿಸುತ್ತಿದ್ದೇನೆ ನನ್ನ ಸಹೋದರ ಸಹೋದರಿ ಸಹೋದರಿಯವರು ಮತಗಳನ್ನು ಹಾಕಿ ನನ್ನನ್ನು ಗೆಲ್ಲಿಸಿದರೆ ನಾನು ಶಾಲಾ ಸ್ವಚ್ಛತೆಯನ್ನು ಹಾಗೂ ನನ್ನ ಶಿಕ್ಷಕರು ಹೇಳಿದ ಮಾತನ್ನು ಸರ್ಕಾರಿ ಪ್ರೌಢಶಾಲೆ ಗುತ್ತೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಶಾಲಾ ಸಂಸ್ಕೃತ ಚುನಾವಣೆಯನ್ನು ಇಂದು ನಾವು ನಮ್ಮೆಲ್ಲ ಶಿಕ್ಷಕರ ಮತ್ತು ಮುಖ್ಯಗುರುಗಳ ಸಹಕಾರ ಬೆಂಬಲ ಮತ್ತು ಮಾರ್ಗದರ್ಶನದಲ್ಲಿ ಇವತ್ತು ನಡೆಸ್ತಾ ಇದ್ದಾವೆ ಇದಕ್ಕೆ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದ್ರೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ನಮ್ಮ ಮಕ್ಕಳು ಆ ಪ್ರಜಾಪ್ರಭುತ್ವ ವ್ಯವಸ್ಥೆ ಅಂದ್ರೆ ಏನು ಸರ್ಕಾರ ಅಂದ್ರೆ ಏನು ಶಾಸಕಾಂಗ ಅಂದ್ರೆ ಏನು ಕಾರ್ಯಾಂಗ ಅಂದ್ರೆ ಏನು ಅಂತಕ್ಕಂಥ ಮಾಹಿತಿ ಹಾಗೆ ಇಲ್ಲಿ ಕೂಡ ಏನಪ್ಪಾ ಅಂದ್ರೆ ಸಂಸದೀಯ ಮಾದರಿಯಲ್ಲಿ ಶಾಲೆಯಲ್ಲಿಯೂ ಕೂಡ ರಾಷ್ಟ್ರಪತಿ ಪ್ರಧಾನಮಂತ್ರಿ ಬೇರೆ ಬೇರೆ ವಿಭಿನ್ನ ಸಂಪುಟಗಳ ಸಚಿವರನ್ನಾಗಿ ನೇಮಿಸಿ ನಮ್ಮ ಶಾಲೆಯ ಸರ್ವತೋಮುಖ ಬೆಳವಣಿಗೆಗೆ ಅವರನ್ನು ಅಣಿ ಮಾಡುವುದು ಸಜ್ಜುಗೊಳಿಸುವುದು ಇದರ ಮುಖ್ಯ ಉದ್ದೇಶ ಒಂದು ಕಡೆ ಅವರಿಗೆ ರಾಜಕೀಯ ವಿಚಾರ ವಿನಿಮಯ ಮತ್ತು ನಮ್ಮ ದೇಶದ ಪ್ರಗತಿಗಳ ಬಗ್ಗೆ ಅರಿವು ಜೊತೆಗೆ ನಮ್ಮ ಶಾಲೆಯ ಶಿಸ್ತು ಮತ್ತು ಪ್ರಗತಿಯ ಬಗ್ಗೆ ಅವರಿಗೆ ಜವಾಬ್ದಾರಿಯನ್ನು ಕೊಡುವುದು ಜೊತೆಗೆ ಇದು ಕೇವಲ ಹಕ್ಕಲ್ಲ ಅದರ ಜೊತೆಗೆ ನಮಗೆ ಶಾಲೆಯಲ್ಲಿರ್ತಕ್ಕಂಥ ಬಹಳಷ್ಟು ಮೂಲಭೂತ ಕರ್ತವ್ಯ ಅವುಗಳನ್ನು ಕೂಡ ನೆರವೇರಿಸಲಿಕ್ಕೆ ಈ ಒಂದು ಶಾಲಾ ಸಂಸತ್ತು ಬಹಳಷ್ಟು ಉಪಯೋಗವಾಗುತ್ತೆ ಸೊ ಇವತ್ತು ನಡೆದಂತಹ ಈ ಒಂದು ಏನು ಕಾರ್ಯಕ್ರಮದಲ್ಲಿ ನಮ್ಮ ಮುಖ್ಯ ಗುರುಗಳಾಗಿರ್ಬೋದು ಎಸ್ ಎಂ ಸಿ ಅಧ್ಯಕ್ಷರು ಸದಸ್ಯರು ಜೊತೆಗೆ ನಮ್ಮ ಎಲ್ಲ ಶಿಕ್ಷಕರ ಮಿತ್ರರ ಸಹಕಾರ ಮತ್ತು ಸಹಾಯದಿಂದ ಬಹಳ ಏನಂತಂದ್ರೆ ಅಭೂತಪೂರ್ವವಾಗಿರ್ತಕ್ಕಂತಹ ಯಶಸ್ಸನ್ನು ಕೊಟ್ಟಿದ್ದಾರೆ ಸೊ ಹಾಗಾಗಿ ಈ ಮಕ್ಕಳು ಕೂಡ ಬಹಳಷ್ಟು ಹಿಮ್ಮಸ್ಸಿನಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದಾರೆ ಎಲ್ಲರಿಗೂ ನನ್ನ ಪರವಾಗಿ ವೈಯಕ್ತಿಕವಾಗಿ ಧನ್ಯವಾದಗಳು